mangalore ನಗರದ ಮಣ್ಣಗುಡ್ಡೆಯ ಕಾಂತರಾಜ್ ಲೈನ್‍ನಲ್ಲಿರುವ ನಿವಾಸಿಗಳು ಕೋತಿಗಳ ಕಾಟದಿಂದ ಇನ್ನಿಲ್ಲದ ತೊಂದರೆಯನ್ನ ಅನುಭವಿಸುತ್ತಿದ್ದಾರೆ. ಮನೆಗಳ ಮೇಲೆ ಕೋತಿಗಳು ದಾಳಿ ಮಾಡಿ ಮನೆಯಲ್ಲಿರುವ ದವಸ ಧಾನ್ಯ, ತರಕಾರಿ, ಬಟ್ಟೆಗಳು ಹಾಗೂ ಇನ್ನಿತರ ವಸ್ತುಗಳನ್ನ ಚೆಲ್ಲಾಪಿಲ್ಲಿ ಮಾಡುತ್ತಿವೆ. ತಿಂಡಿ ತಿನಿಸುಗಳನ್ನ ಕಿತ್ತುಕೊಂಡು ಹೋಗುತ್ತವೆ. ಅದನ್ನ ಓಡಿಸಲು ಮನೆ ಮಾಲೀಕರು ಮುಂದಾದ್ರೆ ಅವರಿಗೆ ಕಚ್ಚಲು ಮುಂದಾಗುತ್ತವೆ. ಕೋತಿಗಳ ಕಾಟ ದೊಡ್ಡ ತಲೆನೋವಿಗೆ ಪರಿಣಮಿಸಿದೆ. ಆದಷ್ಟು ಬೇಗ ಸಂಬಂಧಪಟ್ಟವರು ಮಣ್ಣಗುಡ್ಡೆ ಪರಿಸರದಲ್ಲಿರುವ ಹೆಚ್ಚುತ್ತಿರುವ ಕೋತಿಗಳನ್ನ ನಿಯಂತ್ರಿಸಲು ಕ್ರಮ ಕೈಗೊಂಡು ಶಾಲಾ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸಾರ್ವಜನಿಕರ ಒತ್ತಾಯ ಮಾಡಿದ್ದಾರೆ. ಕೋತಿಗಳನ್ನ ಹಿಡಿಯಲು ಅರಣ್ಯ ಇಲಾಖೆ ಅಧಿಕಾರಿಗಳು ಬೋನು ಇಟ್ಟಿದ್ರೂ ಕೂಡ ಕೋತಿ ಚಾಣಾಕ್ಷತನದಿಂದ ತಪ್ಪಿಸಿಕೊಳ್ಳುತ್ತಿವೆ ಎನ್ನುತ್ತಾರೆ ಸ್ಥಳೀಯರು.
ಅವು ಒಂದು ವೇಜ ಆಯ್ತು. ನಾಯಿ ಬತ್ತನ ಬಲ್ತೊಂದು ಬರ್ಪುಂಡು ತುಲೆ. ನಾಯಿ ಮಿನಿ ಬತ್ತನ.
ರಡ್ಡ್ ದೆಪ್ಪು ಕದ ಮಂಜ ತಿಕ್ಕೊಂಡದ.
ಅಲೆ ಅಲೆ ತುಲೆ. ಅಲೆ ತುಲೆ ಇತ್ತೆ ಬರ್ಪುಂಡು ತುಲೆ. ಎಂಗ್ಲೇನು ಇತ್ತೆ ಅವಳು ನಾಯಿ ಪೂರ ಬರ್ಪುಂಡು. ಯಾನ್ ನಾಯಿಗೆ ನುಪ್ಪು ಮಾಡು. ಅಲೆ.
ಅವು ಎಕಡೆ.
ಯಾಪಲ ಬರ್ಪುಂಡು.